Hi, hello friends, welcome back to my channel Dsp vlogs. ನಾನು ಸುಷ್ಮಿತಾ. ಫ್ರೆಂಡ್ಸ್, ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ನಾನು ಫ್ರೈಡೇ ಮಾರ್ನಿಂಗಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 6:30 ಆಗಿತ್ತು. ಸೊ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಹಾಗೆ ಒಂದು ಗ್ಲಾಸ್ ಬಿಸಿನೀರು ಇಟ್ಕೊಂಡು ಕುಡಿತಾ ಇದ್ದೆ. ಬಿಸಿನೀರು ಕುಡಿಯೋದ್ರಿಂದ ನಮ್ಮದು ಬಾಡಿಲಿರೋ ಎಕ್ಸೆಸ್ ಫ್ಯಾಟ್ ಏನಿದೆ ಅದೆಲ್ಲ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನೈಟು ನಾವು ಮಾಡಿರೋ ಊಟ ಸರಿಯಾಗಿ ಡೈಜೆಷನ್ ಆಗಿಲ್ಲ ಅಂದರೆ ಅದು ಕೂಡ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಕೂಡ ನಿಮ್ಮ ಮಾರ್ನಿಂಗ್ ರುಟೀನಲ್ಲಿ ಬಿಸಿನೀರನ್ನ ಮರಿಬೇಡಿ. ಹಾಗೆ ಬಿಸಿನೀರೆಲ್ಲ ಕುಡಿದು ಬಾಗಿಲೆಲ್ಲ ತೊಳ್ಕೊಂಡೆ. ಪಾಪು ಇನ್ನೂ ಮಲ್ಕೊಂಡಿದ್ದ. ಸೊ ಎದ್ದೇಳೋಷ್ಟರಲ್ಲಿ ಕೆಲಸ ಎಲ್ಲ ಮಾಡ್ಕೋಬೇಡ ಅಂತೇಳಿ ಬಾಗಿಲೆಲ್ಲ ತೊಳೆದು, ಹಾಗೆ ರಂಗೋಲಿ ಖಾಲಿ ಆಗಿತ್ತು ಅಂತೇಳಿ ಅದನ್ನು ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ನೈಟೇ ತರಿಸಿ ಮಡ್ಕೊಂಡಿದ್ದೆ ರಂಗೋಲಿನ. ಸೊ ಅದನ್ನು ನೀಟಾಗಿ ಬಾಕ್ಸ್ಗೆ ಹಾಕೊಂಡು ಎತ್ತಿಟ್ಕೊಂಡೆ. ನನಗೆ ಹೇಗೆ ಬರುತ್ತೆ ಹಾಗೆ ಸಿಂಪಲಾಗಿ ನನಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ರಂಗೋಲಿ ಬಿಟ್ಕೋತೀನಿ. ಅದೇ ಥರ ಬಿಡಬೇಕು, ಇದೇ ಥರ ಬಿಡಬೇಕು ಅಂತ ನಾನೇನು ಯೋಚನೆ ಮಾಡೋದಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅದರಲ್ಲಿ ಸ್ವಲ್ಪ ನೀಟಾಗಿ ಬಿಟ್ಟು ಬರೋಕ್ಕೆ ಟ್ರೈ ಮಾಡ್ತೀನಿ. ನಾನು ಚಿಕ್ಕವಳಿಂದ ಇದ್ದಾನೂ ಅಷ್ಟೇ, ನಂಗೆ ರಂಗೋಲಿ ಬಿಟ್ಟು ಅಭ್ಯಾಸ ಇಲ್ಲ. ನನ್ನ ತಂಗಿ ಮತ್ತು ನನ್ನ ಅಮ್ಮನೇ ರಂಗೋಲಿ ಬಿಡೋದು. ಸೊ ಹಾಗಾಗಿ ನಂಗೆ ಅಷ್ಟು ಸರಿಯಾಗಿ ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ. ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿ ಯಾವ ಥರ ಆಗುತ್ತೆ ಆ ಥರ ಚಿಕ್ಕ ಚಿಕ್ಕದಾಗಿ ಹಾಕೋತೀನಿ. ಹಾಗೆ ಬಾಗಿಲೆಲ್ಲ ರಂಗೋಲಿ ಬಿಟ್ಟು ತುಳಸಿಗೂ ರಂಗೋಲಿ ಬಿಡಬೇಕಿತ್ತು, ತುಳಸಿ ಕಟ್ಟೆ ಹತ್ರ, ಅದಕ್ಕೂ ಬಿಟ್ಟು ಬಂದೆ. ಹಾಗೆ ಮನೆ ಮುಂದೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡಿದ್ವಿ, ಅದು ಕೂಡ ಸ್ವಲ್ಪ ಚೆನ್ನಾಗಿ ಬರ್ತಾಯಿತ್ತು. ಅದು ನೋಡಿ ಕೂಡ ಖುಷಿ ಆಗ್ತಿತ್ತು. ನಾವೇನಾದ್ರು ಹಾಕ್ದಾಗ ಅದು ಬರ್ತಾಯಿದ್ರೆ ಸ್ವಲ್ಪ ಖುಷಿ ಅನಿಸುತ್ತೆ. ಹಾಗೆ ಪಾಪು ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಅದನ್ನು ಕೂಡ ಆರಾಕೋತಾ ಇದ್ದೀನಿ. ನಾನು ಪಾಪು ಬಟ್ಟೆ ಟೆರೆಸ್ ಮೇಲೆ ಆರಾಕೋದಿಲ್ಲ, ಯಾಕಂದರೆ ನಾನು ಪಾಪು ಇಬ್ಬರೇ ಇರೋದ್ರಿಂದ ಸಡನ್ನಾಗಿ ಬಟ್ಟೆ ಬೇಕು ಅಂದರೆ ನನಗೆ ಅವನನ್ನು ಬಿಟ್ಟು ಮೇಲೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೇ ನಮ್ಮ ಕಾಂಪೌಂಡ್ ಮೇಲೇ ಆರಾಕೋಬಿಡ್ತೀನಿ. ಬಿಸಿಲು ಅಲ್ಲೂ ಕೂಡ ಬರೋದ್ರಿಂದ ಆರಾಮಾಗಿ ಕಾಂಪೌಂಡ್ ಮೇಲೇ ಆರಾಕೋಬೋದು. ಸೊ ನನ್ನ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ನಾನು ಡೈಲಿ ಒಂದು ಅಲ್ಲಲ್ಲೇ ವಾಶ್ ಮಾಡ್ಕೋತೀನಿ, ಹಾಗಾಗಿ ಸ್ವಲ್ಪನೇ ಅಲ್ವಾ, ಅಲ್ಲೇ ಆರಾಕೋಬಿಡ್ತೀನಿ. ಹಾಗೆ ಹೊರಗಡೆ ಕೆಲಸ ಎಲ್ಲನೂ ಮುಗಿಸಿ ಕಿಚನಿಗೆ ಬಂದೆ, ಟಿಫನ್ ರೆಡಿ ಮಾಡಿಬಿಡೋಣ ಅಂತೇಳಿ. ಟಿಫನ್ಗೆ ಅಂತೇಳಿ ನಾನು ಇವತ್ತು ಪೂರಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಪೂರಿ ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ನಂಗೆ ತುಂಬ ದಿನದಿಂದ ಪೂರಿ ತಿನ್ನಬೇಕಂತ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಮಾಡ್ತೀನಿ ಅಂತೇಳಿ ನೈಟೇ ಹೇಳಿದೆ. ಅದಕ್ಕೇ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಹಿಟ್ಟನ್ನ ಕಲಸಿಟ್ಕೊಬಿಟ್ರೆ ಪೂರಿ ನೀಟಾಗಿ ಬರುತ್ತೆ. ಹಾಗೆ ಅದು ಎಣ್ಣೆ ಕೂಡ ಕುಡಿಯೋದಿಲ್ಲ. ತುಂಬ ಜನ ಪೂರಿ ಮಾಡಿದ್ರೆ ಎಣ್ಣೆ ಕುಡಿಯುತ್ತೆ ಅಂತೇಳಿ ಕಂಪ್ಲೇಂಟ್ ಹೇಳ್ತಾರೆ. ಆ ಥರ ಕುಡಿಬಾರ್ದು ಅಂದರೆ ನಾವು ಗೋಧಿ ಹಿಟ್ಟು ಕಲಿಸ್ತೀವಲ್ವ, ಆಗಲೇ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಒಂದು ಹಾಫ್ ಆನ್ ಅವರ್ ನೆನೆಸಿಡೋದ್ರಿಂದ ಪೂರಿ ಆಯಿಲ್ ಕುಡಿಯೋದಿಲ್ಲ. ಹಾಗೆ ಹಿಟ್ಟು ಕಲಸಿದೆಲ್ಲ ಸ್ಲ್ಯಾಬ್ ಮೇಲೆ ಆಗಿತ್ತು, ಅದನ್ನು ಕೂಡ ಅಲ್ಲೇ ಅಲ್ಲಲ್ಲೇ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ಸೊ ತೊಗೊಬರೋಣ ಅಂತೇಳಿ ಹೋಗಿದ್ದೆ. ನಮ್ಮ ಆಪೋಸಿಟ್ ಮನೆಯಲ್ಲೇ ಮಾರ್ತಾರೆ, ಸೊ ಅಲ್ಲೇ ತೊಗೊಬಂದೆ. ಹಾಗೆ ಗೆಣಸು ತೊಗೊಬರೋಣ ಅಂತೇಳಿ ತಂದಿದ್ದೀನಿ.
ಪಾಪುಗೆ ನಾನು ಅವಾಗವಾಗ ಸ್ನ್ಯಾಕ್ಸ್ ಆಗಿ ಗೆಣಸು ಕೊಡ್ತೀನಿ. ಸೊ ಹಾಗಾಗಿ ತೊಗೊಂಡು ಬಂದಿದ್ದೆ. ಗೆಣಸಲ್ಲಿ ತುಂಬಾ ಮಣ್ಣಿತ್ತು. ಸೊ ಏನು ಮಾಡೋದಂತೇಳಿ ನೀರಲ್ಲಿ ನೆನೆ ಹಾಕೋತಾ ಇದ್ದೀನಿ. ನೀರಲ್ಲಿ ನೆನೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಅಷ್ಟು ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡ್ರೆ ಮಣ್ಣೆಲ್ಲ ಬಿಡುತ್ತೆ. ಹಾಗಾಗಿ ನೀಟಾಗಿ ಅದನ್ನು ಮೊದಲೇ ನೆನೆಸಿಟ್ಕೊಳ್ಳೋಣ ಅಂತೇಳಿ ನೆನೆಸಿಟ್ಕೊಂಡೆ. ಹಾಗೆ ಪಾಪು ಎದ್ದೇಳೋಷ್ಟರಲ್ಲಿ ಟಿಫನ್ ರೆಡಿ ಮಾಡಿಬಿಡೋಣ ಅಂತೇಳಿ ಟೊಮೆಟೊ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಗೊಜ್ಜು ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಎಲ್ಲದಕ್ಕೂ ಇದು ಕಾಂಬಿನೇಷನ್ ಚೆನ್ನಾಗಿ ಅನಿಸುತ್ತೆ. ನನಗೂ ತುಂಬಾ ಇಷ್ಟ ಇದಂತೂ. ಚಿಕ್ಕವರಿದ್ದಾಗೆಲ್ಲ ನಾವು ಪೂರಿಗೆ ಆಲೂಗಡ್ಡೆ ಪಲ್ಯ ತುಂಬ ಇಷ್ಟಪಡ್ತಾಯಿದ್ವಿ. ದೊಡ್ಡವರಾಗ್ತಾ ಆಗ್ತಾ ತಿನ್ನೋಕ್ಕೆ ಆಗೋದಿಲ್ಲ. ಆಲೂಗಡ್ಡೆ ಪಲ್ಯ ಅಂದ್ರೆ ಒಂಥರ ಅನಿಸುತ್ತೆ. ಸೊ ಬೇಗ ಬೇಗ ಎಲ್ಲ ಚಾಪ್ ಮಾಡ್ಕೊಬೇಡೋಣ ಅಂತೇಳಿ ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ. ಕಮ್ಮಿ ಇಂಗ್ರೀಡಿಯೆಂಟ್ಸೇ ನಾನು ಯೂಸ್ ಮಾಡೋದು. ಸೊ ನಾನು ತುಂಬ ಕಡೆ ಬೇಳೆ ಸಾಂಬಾರು ಪುಡಿ ಹಾಕಿ ಟೊಮೆಟೊ ಗೊಜ್ಜು ಮಾಡ್ಕೋತಾರೆ, ಬಟ್ ನಾನು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಸಾಂಬಾರು ಪುಡಿ ಇಲ್ಲ ಅಂದರೆ ಬೇಕಾದ್ರೆ ಇವು ಚಿಲ್ಲಿ ಪೌಡರ್ ಯೂಸ್ ಮಾಡ್ಕೋಬೋದು, ಅಥವಾ ಚಿಕನ್ ಮಸಾಲ ಇರುತ್ತಲ್ವ, ಚಿಕನ್ ಮಸಾಲಾನ ಕೂಡ ನಾವು ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಗ್ರೇವಿಗೆ ನಾವು ಚಿಕನ್ ಹಾಕ್ಕೊಂಡ್ರೆ ಚಿಕನ್ ಫ್ರೈ ಆಗುತ್ತೆ, ಮಶ್ರೂಮ್ ಹಾಕ್ಕೊಂಡ್ರೆ ಮಶ್ರೂಮ್ ಫ್ರೈ ಆಗುತ್ತೆ. ಅಷ್ಟೇ. ನಾವು ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ ತಿಳ್ಕೊಬಿಟ್ರೆ ಅಡುಗೆ ಮಾಡೋದು ತುಂಬಾ ಈಸಿ ಆಗುತ್ತೆ. ನಾನು ಕೂಡ ಇದೇ ಥರ ಯೂಸ್ ಮಾಡ್ತಿರ್ತೀನಿ. Dheeraj, Dheeru, hi, good morning Dheeraj, good morning. ಇವಾಗ ಎದ್ರಾ? ಎಷ್ಟು ಗಂಟೆಗೆ ಎದ್ರಿ ನೀವು? ಎಷ್ಟು ಗಂಟೆಗೆ ಎದ್ರಿ ಬೇಬಿ? ಚಿನ್ನುಮ, ಅವಾಗ ಎದ್ದ ಮಗನೆ ನೀನು? ಧೀರಜ್, ಅಷ್ಟೊತ್ತಿಗೆ ಎದ್ದ ಬಂಗಾರ? Good morning Dheeraj, good morning ಹೇಳು. Say good morning, good morning. ಹೀಗೆ ಪಾಪುನ ಆಟಾಡಿಸ್ಕೊಂಡು ಅವ್ನು ಎದ್ದ ತಕ್ಷಣ ಅವನಿಗೆ ವಿಟಮಿನ್ D3 ಹಾಕ್ಬಿಡ್ತೀನಿ. D3 ಹಾಕಿ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಗ್ಯಾಪ್ ಕೊಟ್ಮೇಲೆ ಅವನಿಗೆ ಟಿಫನ್ ಮಾಡ್ಸೋಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಆಲ್ಮೋಸ್ಟ್ ಈಗ ಟೈಮ್ 8:30 ಆಗಿದೆ. ಪಾಪು ಇವಾಗ ಎದ್ದಿದ್ದಾನೆ. ಹಾಗೆ ಆವಾಗಲೇ ಟೊಮೆಟೊ ಗೊಜ್ಜಿಗಿಟ್ಟಿದ್ದೆ ಅಲ್ವಾ, ಅದು ಕೂಡ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಸೊ ಅವನ್ನ ಎತ್ಕೊಂಡೇ ಮುಗಿಸ್ಕೊಬಿಡೋಣ ಅಂತೇಳಿ ಅದನ್ನು ಕೂಡ ಫಿನಿಶ್ ಮಾಡ್ಕೊತಾ ಇದ್ದೀನಿ. ಪಲ್ಯವನ್ನು ಮಾಡಿಟ್ಕೊಬಿಟ್ರೆ ಪೂರಿ ಏನು ಲಾಸ್ಟಲ್ಲಿ ಮಾಡ್ಕೋಬೋದು ಅಂತೇಳಿ ಅದನ್ನು ಕೂಡ ಹಾಗೆ ಮಾಡ್ಕೊಬಿಟ್ಟೆ ಅವನ ಜೊತೆಲೆ. ಹಾಗೆ ಅಷ್ಟರಲ್ಲಿ ಇವ್ರು ಕೂಡ ಎದ್ರು ಅಂತೇಳಿ ಹಾಗೆ ಟೀಗಿಟ್ಟೆ. ಎದ್ದ ತಕ್ಷಣ ಅವ್ರಿಗೆ ಟೀ ಕೊಡಬೇಕು. ಸೊ ಟೀಗೆ ಇಟ್ಕೊಂಡು ಹಾಗೆ ಪಕ್ಕದಲ್ಲೇ ಗೊಜ್ಜಿಟ್ಟಿದ್ದೆ ಅಲ್ವ, ಅದನ್ನು ಕೂಡ ಹಾಗೆ ಮಾಡಿಕೊಂಡೆ. ಅಷ್ಟರಲ್ಲಿ ಮನೆ ಹತ್ರನೇ ಕಾಯಿಮಟ್ಟೆ ಬಂದಿತ್ತು, ಅದನ್ನು ಕೂಡ ಹಾಕ್ಸ್ಕೊಬೇಡ ಅಂತೇಳಿ ಇವ್ರಿಗೆ ಹಾಕ್ಸ್ಕೊತಾ ಇದ್ದಾರೆ. ನಾವಿನ್ನೂ ಪಾಪುಗೆ ಕಡಾಯಿ ನೀರಲ್ಲೇ ಸ್ನಾನ ಮಾಡಿಸೋದು, ಗೀಝರ್ ಯೂಸ್ ಮಾಡೋದ್ರಿಲ್ಲ. ಹಾಗಾಗಿ ಅದನ್ನು ಕೂಡ ಹಾಕ್ಸ್ಕೊಂಡ್ವಿ. ಬಟ್ ಅವ್ರು ನಮ್ಗೆ ಮೋಸ ಮಾಡಿದ್ದಾರೆ. 200 ರುಪೀಸ್ ತೊಗೊಂಡಿದ್ದಾರೆ ಅಷ್ಟಕ್ಕೆ. ಬಟ್ ಅಲ್ಲಿ ನಾವು ಕೌಂಟ್ ಮಾಡ್ಕೊಂಡಾಗ 100 ಪೀಸ್ ಅಷ್ಟೇ ಇದ್ದಿದ್ದು. ಸ್ಟಾರ್ಟಿಂಗೆಲ್ಲ ಒಂದಕ್ಕೆ 1 ರುಪಿ ಥರ ತೊಗೋತಿದ್ರು. ಬಟ್ ಇವರು ಗೊತ್ತಾಗಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ನಮಗೇನೆ ಮೋಸ ಮಾಡಿ ಹೋಗ್ಬಿಟ್ಟಿದ್ದಾರೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅಲ್ಲೇ ನಿಂತ್ಕೊಂಡು ಹಾಕ್ಸ್ಕೋಬೇಕಿತ್ತು, ನಮ್ಮದು ಕೂಡ ತಪ್ಪಿದೆ. ಅವರು ಚೀಲದ ಕೌಂಟ್ ಕೊಟ್ಟರು, ಹಾಗಾಗಿ ನಾವು ಸುಮ್ಮನಾಗ್ಬಿಟ್ವಿ.
ಬಟ್ ಆದರೂ ಬೇಜಾರು ಅನಿಸುತ್ತೆ, ಈ ಥರ ಬೆಳಿಗ್ಗೆ ಬೆಳಿಗ್ಗೆ ಮೋಸ ಹೋದ್ವಲ್ಲ ಅಂತೇಳಿ. ಹಾಗೆ ಬಿಡು, ಇನ್ನೇನು ಮಾಡೋದಂತೇಳಿ ಇವರು ಅದನ್ನೆಲ್ಲ ತೆಗ್ದು ಒಳಗಡೆ ಎತ್ತಿಟ್ಬಿಡೋಣ ಅಂತೇಳಿ ಹಾಗೆ ಎತ್ತಿಟ್ಕೋತಾ ಇದ್ದಾರೆ. ಹಾಗೆ ಪಾಪುಗೆ ಟಿಫನ್ಗೆ ಅಂತೇಳಿ ನಾನು ನೈಟೇ ಡ್ರೈ ಫ್ರೂಟ್ಸ್ ಮತ್ತು ಅವಲಕ್ಕಿ ಎಲ್ಲನೂ ನೆನೆಸಿಟ್ಟಿದ್ದೆ. ಇದಕ್ಕೆ ನಾನು ಒಂದೆರಡು ಖರ್ಜೂರ, ಒಂದೆರಡರಿಂದ ಮೂರಷ್ಟು ಬಾದಾಮಿ ಮತ್ತು ಗೋಡಂಬಿ, ದ್ರಾಕ್ಷಿ ಇಷ್ಟನ್ನು ತೊಗೋತಾ ಇದ್ದೀನಿ. ಇಷ್ಟನ್ನು ನೈಟೇ ನೀಟಾಗಿ, ಅವಲಕ್ಕಿನೂ ಕೂಡ ಒಂದು ಎರಡರಿಂದ ಮೂರು ಟೈಮ್ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಸೊ ಇಷ್ಟನ್ನು ಓವರ್ ನೈಟ್ ನೆನೆಸಿಡಿ. ಬೆಳಗ್ಗೆ ಎದ್ದು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಹಾಲು ಅಥವಾ ನೀರು ಯಾವ್ದಾದ್ರು ಯೂಸ್ ಮಾಡಿ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಚಿಕ್ಕ ಪಾತ್ರೆಗೆ ಸ್ವಲ್ಪ ಹಾಲು ಹಾಕಿ, ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ. ರೆಡಿಯಾಗಿರೋ ಪೇಸ್ಟ್ಗೆ ಸ್ವಲ್ಪ ತುಪ್ಪ ಹಾಕಿ ಪಾಪುಗೆ ತಿನ್ನಿಸ್ಬೋದು. ಹಾಗೆ ಪಾಪುಗೆಲ್ಲ ನೀಟಾಗಿ ತಿಂಡಿ ತಿನ್ನಿಸಿ ಅವನು ಕೂಡ ನೀರು ಕುಡಿಸಿ ಬಂದೆ. ಅವ್ನು ಟಿಫನ್ ಆಗಿಬಿಟ್ರೆ ನೆಕ್ಸ್ಟ್ ನಾವು ಮಾಡೋದಕ್ಕೆ ನಮ್ಗೆ ಈಸಿ. ನೆಕ್ಸ್ಟು ಇವ್ರು ಟೈಮ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಪೂರಿ ಮಾಡಿಬಿಡೋಣ ಅಂತೇಳಿ ಫಸ್ಟ್ ಪೂರಿ ಮಾಡೋರ್ಗೆ ಹಾಕ್ಕೊಡ್ತಾಯಿದ್ದೀನಿ. ನಂಗೆ ನೀಟಾಗಿ ಮಾಡೋಕ್ಕೆ ಬರೋದಿಲ್ಲ ಪೂರಿ. ಉಬ್ಬಿ ಬರಬೇಕಂತ ನಂಗೆ ತುಂಬ ಇಷ್ಟ, ಬಟ್ ಅದು ಪೂರಿ ಆದಮೇಲೆ ಅದು ಚಪಾತಿನೇ ಆಗಿಬಿಡುತ್ತೆ. ಆಯಿಲ್ಗೆ ಎಷ್ಟು ಟ್ರೈ ಮಾಡಿದ್ರೂ ಆಯಿಲ್ಗೆ ಹಾಕಿದ್ಮೇಲೆ ಅದು ಚಪಾತಿ ಥರ ಆಗಿಬಿಡುತ್ತೆ. ಯಾಕಂತ ಹೇಳಿ ನನಗೂ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ಯಾವ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಟ್ರೈ ಮಾಡ್ತಾಯಿರ್ತೀನಿ. ಬಟ್ ನಾನು ಯಾವ ಥರ ಮಾಡಿದ್ರು ಅದು ಇದೇ ಥರನೇ ಬರೋದು. ನೆಕ್ಸ್ಟ್ ಇವರು ಚೆನ್ನಾಗಿ ಮಾಡಿಲ್ಲ ಅಂತೇಳಿ ನಾನು ರೇಗಿಸ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಕರೆಕ್ಟಾಗಿ ಹೇಳಿ ಅಂತ. ಆವಾಗ ಹೇಳಿದ್ರು ಪಾಪು ಕೂಡ ಆಟಾಡಿ
ಅವ್ರ ಜೊತೆ ಆಟಾಡಿ ಅವ್ರು ಕೂಡ ಹೊರಟರು. ಅಷ್ಟರಲ್ಲಿ ಪಾಪು ಕೂಡ ಫ್ರೆಶ್ ಅಪ್ ಮಾಡಿ ನಾನು ಕೂಡ ಟಿಫನ್ ಮಾಡಿಕೊಂಡೆ. ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ತನಕ thank you.